ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮಗಳು ಭಾರ್ಗವಿ ಬಾಲಕೃಷ್ಣ. ಗಣೇಶ ಹಬ್ಬ ಬಂತಂದರೆ ಮನೆಯಲ್ಲಿ ಸಂಭ್ರಮ, ಮಕ್ಕಳಲ್ಲಿ ಸಂಭ್ರಮ, ಇನ್ನು ಶಾಲೆಯಲ್ಲಿ ಸ್ಪರ್ಧೆಗಳ ಸಂಭ್ರಮವೋ ಸಂಭ್ರಮ. ಮಕ್ಕಳಿಗಾಗಿ ಈ ಎರಡು ಹಾಡುಗಳು. ಗಣಪ ಬಂದಾನ, ಇಲಿಯ ಮ್ಯಾಲೆ ಕುಂತಾನ, ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದಾನ. ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದಾನ. ಅಪ್ಪನು ಶಿವನಂತೆ, ಅಮ್ಮ ಪಾರ್ವತಿ ದೇವಿಯಂತೆ. ಅಪ್ಪನು ಶಿವನಂತೆ, ಅಮ್ಮ ಪಾರ್ವತಿ ದೇವಿಯಂತೆ. ಆನೆಯ ಮುಖವಂತೆ, ಇವನಿಗೆ ಡೊಳ್ಳು ಹೊಟ್ಟೆಯಂತೆ. ಆನೆಯ ಮುಖವಂತೆ, ಇವನಿಗೆ ಡೊಳ್ಳು ಹೊಟ್ಟೆಯಂತೆ. ಗಣಪ ಬಂದಾನ, ಇಲಿಯ ಮ್ಯಾಲೆ ಕುಂತಾನ. ಗಣಪ ಬಂದಾನ, ಇಲಿಯ ಮ್ಯಾಲೆ ಕುಂತಾನ. ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದ್ಯಾನ. ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದ್ಯಾನ. ಕಡುಬನು ನೀಡುವೇನು ನಿನಗೆ, ಕೈಯ ಮುಗಿವೇನು. ಕಡುಬನು ನೀಡುವೆವು ನಿನಗೆ, ಕೈಯ ಮುಗಿವೇವು. ವಿದ್ಯೆಯ ಕೊಡು ಗಣಪ, ನನ್ನನ್ನು ಜಾಣರ ಮಾಡಪ್ಪ. ವಿದ್ಯೆಯ ಕೊಡು ಗಣಪ, ನನ್ನನ್ನು ಜಾಣರ ಮಾಡಪ್ಪ. ಗಣಪ ಬಂದಾನ, ಇಲಿಯ ಮ್ಯಾಲೆ ಕುಂತಾನ. ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದಾನ. ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದಾನ. ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದ್ಯಾನ. ವಾಹನ ಇಲಿಯಂತೆ, ಇವನಿಗೆ ಗರಕ್ಕೆ ಪೂಜೆಯಂತೆ. ಎಲ್ಲರ ಪ್ರಿಯನಂತೆ, ನಮ್ಮ ಮುದ್ದು ಗಣಪನಂತೆ. ಗಣಪ ಬಂದಾನ, ಇಲಿಯ ಮ್ಯಾಲೆ ಕುಂತಾನ. ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದ್ಯಾನ. ಹಬ್ಬಕ್ಕೆ ಬಂದ್ಯಾನ, ನಮಗೆಲ್ಲ ಸಂತಸ ತಂದ್ಯಾನ.
ಗೌರಿ ನಂದನ ಗಜಾನನ, ಗಿರಿಜಾನಂದನ ಗಜವದನ, ಗಿರಿಜಾನಂದನ ಗಜವದನ. ಪಾರ್ವತಿ ನಂದನ ಗಜಾನನ, ಗಜಾನನ ಶ್ರೀ ಶುಭಾನನ. ಪಾಹಿ ಪ್ರಭೋ ಮಂ ಪಾಹಿ ಪ್ರಸನ್ನ ಗಜಾನನ ಶ್ರೀ ಶುಭಾನನ, ಗಜಾನನ ಶ್ರೀ ಶುಭಾನನ. ಷಣ್ಮುಖ ಸೋದರ ಗಜಾನನ, ಗಜಾನನ ಶ್ರೀ ಶುಭಾನನ. ಪಾಹಿ ಪ್ರಭೋ ಮಂ ಪಾಹಿ ಪ್ರಸನ್ನ ಗಜಾನನ ಶ್ರೀ ಶುಭಾನನ, ಗಜಾನನ ಶ್ರೀ ಶುಭಾನನ. Thank you.